ಸಣ್ಣ ವಯಸ್ಸು, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ I think ನೀವು ಯೂಸ್ ಮಾಡ್ತೀರಾ ಅಂತ ಅನ್ಸುತ್ತೆ ಸೋಷಿಯಲ್ ಮೀಡಿಯಾನ. ದಿನಕ್ಕೊಬ್ಬರ ಹೆಸರು ಹಾಕಿ ಲಿಂಕ್ ಹಾಕಿ ಅವ್ರ ಫೋಟೋಗಳೆಲ್ಲ ಹಾಕುವಾಗ ತಂದೆಯಾಗಿ ನೀವು ಯಾವ ಥರ ತಗೊಳ್ತೀರಿ ಸರ್? ಇವ್ರ ಜೊತೆ ಮದುವೆ ಆಗ್ತಾರಂತೆ, ಅವ್ರ ಜೊತೆ ಮದುವೆ ಆಗ್ತಾರಂತೆ, ಈ ಥರದ್ದೆಲ್ಲವೂ 100% ನಮಗೆ ನೋವಾಗುತ್ತೆ. ಎಷ್ಟೋ ಸಲ ಇವ್ರನ್ನ ಹುಡುಕೋಣ ಮೇಡಮ್, ಇವ್ರು ಬಿಡೋದು ಬೇಡ ಅಂತ ನಾನು ಅವ್ರಿಗೆ ಮೆಸೇಜ್ಗಳು ಕಳಿಸಿದ್ದಿದ್ದೆ. ಅದನ್ನು ನೀವು ತಂದೆಯಾಗಿ ಹೇಗೆ ತಗೋತೀರಾ? ಆ್ಯಂಡ್ ಅವ್ರಿಗೆ ಸಲಹೆ ಕೊಟ್ಟಿದ್ದೀರಾ ಹಿಂಗಿರಬೇಡಮ್ಮ, ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಏನೇನೋ ಮಾಡಿ ಹಾಕ್ತಾರೆ?
ಯಾರಿಗೆ ನಾನೊಂದು ಮಾತು ಹೇಳೋಕ್ಕೆ, ಸೋಷಿಯಲ್ ಮೀಡ್ಯಾದಲ್ಲಿ ಹೇಳೋಕ್ಕೆ ಹೇಳ್ತೀನಿ. ಈ ನೋಡಿ, ಆಯ್ಕೆ ಅವರವ್ರದ್ದು, ಬದುಕು ನಡೆಸೋರವರು. ಈಗ ನಾನು ಮದುವೆ ಮಾಡ್ಕೊಂಡಾಗಲೂ ನಮ್ಮದು ಲವ್ ಮ್ಯಾರೇಜೇ, ಬಟ್ ಜವಾಬ್ದಾರಿಯಾಗಿದ್ದೀವಿ. 38 ವರ್ಷಗಳಾದರೂ 40 ವರ್ಷಗಳಾದರೂ ಹೊರಗಡೆ ನಮಗೆ ನಮ್ಮ ಬಗ್ಗೆ ಯಾರೂ ತಪ್ಪಾಗಿ ಮಾತಾಡಬಾರ್ದು, ನಾವು ಸಮಾಜಕ್ಕೆ ಮಾದರಿಯಾಗಿರಬೇಕು ಅನ್ನುವ ಒಂದು ಸವಾಲನ್ನು ತೆಗೆದುಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಹೆಣ್ಣಿಗೂ ಒಂದು ಗಂಡು ಬೇಕು, ಪ್ರತಿಯೊಂದು ಗಂಡಿಗೂ ಒಂದು ಹೆಣ್ಣು ಬೇಕು. ಅದು ಕೇವಲ ದೈಹಿಕ ಸಂಬಂಧ ಅಲ್ಲ, ಮಾನಸಿಕ ದೇವಸ್ಥಾನ. ಅದು ಮಾನಸಿಕ ದೇವಸ್ಥಾನ, ಟೆಂಪಲ್. ಆ ಒಂದು ಭಾವನೆಯಲ್ಲಿ ನಾವು ಬದುಕಬೇಕು, ಸಹಬಾಳ್ವೆ ಇರಬೇಕು, ಜೊತೆಯಲ್ಲಿ ಕೈ ಹಿಡಿದು ನಡಿಬೇಕು. ಅದು ದೈವ ನಿಯಮ. ಅದು ದೈವ ನಿಯಮ ಏನು ಹೇಳ್ತೇವೆ, ಒಂದು ಗಂಡು ಒಂದು ಹೆಣ್ಣು, ಈ ಪ್ರಕೃತಿಯ ನಿಯಮ ಅದು. ಒಂದು ಸೂರ್ಯ ಒಂದು ಚಂದ್ರ ಇದ್ದ ಹಾಗೆ. ಈ ಬದುಕಲ್ಲಿ ಯಾರು ಅರ್ಥಪೂರ್ಣವಾಗಿ ಒಬ್ಬರ ಮನಸ್ಸನ್ನು ನೋಯಿಸದೆ ಇನ್ನೊಬ್ಬರು ಬದುಕ್ತಾರೆ, ಒಬ್ಬರ ಕೈ ಹಿಡಿತಾರೆ. ಮದುವೆ ಆದಾಗ ಅವಳು ಹೆಂಡತಿ, ಮದುವೆ ಆದಮೇಲೆ ಆಕೆ ತಾಯಿ ಆಗ್ತಾಳೆ. ಆ ತಾಯಿಯ ಸ್ವರೂಪವನ್ನು ನಾವು ಯಾವತ್ತೂ ಹೆಂಡತಿನಲ್ಲಿ ಕಾಣಬೇಕು. ಯಾಕೆಂದರೆ ಅವಳು ನಮಗೆ ಕಷ್ಟದಲ್ಲಿ ಸಾಥ್ ಕೊಡ್ತಾಳೆ, ಸುಖದಲ್ಲಿ ಸಾಥ್ ಕೊಡ್ತಾಳೆ, ತನಗೆ ತನ್ನ ಮಕ್ಕಳಿಗೆ ತಾಯಿ ಆಗ್ತಾಳೆ. ಈ ಥರ ಇರುವ ಸಂಬಂಧವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಳು ಮಾಡಬೇಡಿ, ಸಂಬಂಧಗಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ತೋರಿಸ್ಬೇಡಿ. ಸೋಷಿಯಲ್ ಮೀಡಿಯಾ ಜವಾಬ್ದಾರಿ ಜಾಸ್ತಿ ಇದೆ, ಸದ್ಬಳಕೆ ಮಾಡ್ಕೊಳ್ಳಿ. ಎಲ್ಲ ಟೆಕ್ನಾಲಜಿನಲ್ಲೂ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅದನ್ನು ನೀವು ಒಳ್ಳೇದಕ್ಕೆ ಮಾಡಿದಾಗ ಜನಗಳಿಗೆ ಒಳ್ಳೆಯದಾಗತ್ತೆ. ಅವಾಚ್ಯಗಳಿಂದ ಬೇರೆ ಬೇರೆಯವ್ರ ಮನಸ್ಸನ್ನು ನೋಯಿಸೋ ಬದಲು ಒಬ್ಬೊಬ್ಬರ ಕಣ್ಣೀರನ್ನು ಒರೆಸಿ ಅವ್ರಿಗೆ ಸಾಂತ್ವನ ಕೊಡಿ. ನೆರೆ ಹೊರೆ ಅಂತ ಹೇಳ್ತಾರೆ, ನೆರೆಗೆ ಹೊರೆ ಆಗಬೇಡಿ, ನೆರೆ ಹೊರೆಯಾಗಿರಿ. ಬಿ ಕೈಂಡ್ ಟು ಪೀಪಲ್ ಅಂತ ಹೇಳ್ತೀನಿ.
Super sir. ಇನ್ನೊಂದು, ಮಿಲನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಂತಹ ಪಾರ್ವತಿ ಮೆನನ್ ಅವ್ರದ್ದು ಇವತ್ತು ಫುಲ್ ಸುದ್ದಿ. ಏನಪ್ಪ ಅಂದರೆ, ಅವರು ಯಾವುದೋ ಫೋಟೋ ಶೂಟ್ ಮಾಡಿದ್ದಾರೆ, ದಪ್ಪ ಆಗಿದ್ದಾರೆ. ಈಗ ದಪ್ಪ ಆದರೂ ತಪ್ಪು, ಹೆಣ್ಮಕ್ಳಲ್ಲಿ ಅವರಲ್ಲಿ ಹಾರ್ಮೋನಿ ವೇರಿಯೇಷನ್ ಇರುತ್ತೆ, ಇನ್ನೊಂದೇನೋ ಸಮಸ್ಯೆಗಳಿರುತ್ತೆ, ದಪ್ಪ ಆಗೋದು ಕಾಮನ್, ತಿಂದೇ ದಪ್ಪ ಆಗ್ತಾರೆ ಅಂತಿಲ್ಲ. ಸೊ ಅದು ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರುವಂಥ ವಿಚಾರ. ಇವತ್ತು ಆಕೆ ದಪ್ಪ ಆಗಿದ್ದಾರೆ ಅಂತ ಕಂಪ್ಲೀಟ್ ಬಾಡಿ ಶೇಮಿಂಗ್ ಶುರು ಆಗ್ಬಿಟ್ಟಿದೆ. ನೀವು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಈ ವಿಚಾರವಾಗಿ ಹೆಣ್ಣು ಮಕ್ಕಳ ಒಂದು ದೇಹದ ಬಗ್ಗೆ ಆಗಲಿ, ಆಕೆಯ ರೂಪದ ಬಗ್ಗೆ ಆಗಲಿ, ಆಕೆಯ ನಡತೆ ಬಗ್ಗೆ ನಾನು ಮಾತಾಡಲ್ಲ. ಅದು ನನ್ನ ವ್ಯಾಪ್ತಿ ಅಲ್ಲ. ಯಾಕೆಂದರೆ ಅದು ಪ್ರಕೃತಿ.
ಹೌದು.
ನಾವು ಒಬ್ಬರನ್ನ ಹೀಗೆ ಹಾಗೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಅದು ಯಾರಾದ್ರಾಗಿರ್ಬೋದು, ಅವೆಲ್ಲ ಮಾಡಬಾರ್ದು, ಅದೆಲ್ಲ ಮಾಡಬಾರ್ದು.
ಇಂಡಸ್ಟ್ರಿಯಲ್ಲಿ ಬಾಡಿ ಶೇಮಿಂಗ್ ಅನ್ನೋದು ಜಾಸ್ತಿ
ಯಾಕೆಂದರೆ ದಯಮಾಡಿ ಹೇಳ್ತೀನಿ, ಪ್ರಕೃತಿಗೆ ಬಿಟ್ಟುಬಿಡಿ.
ಅಷ್ಟೇ.
Leave it to the nature, be a good teacher ಅಷ್ಟೇ.